ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮಿಕ್ಸಿ ಜಾರ್ ಮತ್ತು ಮಿಕ್ಸಿನ ಈಸಿಯಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹ್ಯಾಂಡ್ ಸ್ಯಾನಿಟೈಸರ್ ಜೊತೆಗೆ ಒಂದು ಹೀನೋ ಪ್ಯಾಕ್ ಇದ್ದರೆ ಸಾಕು, ಶ್ರಮ ಹಾಕ್ತೇನೆ ತುಂಬ ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಬನ್ನಿ ನೋಡೋಣ ಹೇಗೆ ಕ್ಲೀನ್ ಮಾಡೋದು ಅಂತ. ಮೊದಲು ಮಿಕ್ಸಿ ಜಾರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಮಿಕ್ಸಿ ಜಾರ್ನ ತಳಭಾಗದಲ್ಲಿ ಈ ರೀತಿ ಗಲೀಜು ಕೂತಿರುತ್ತೆ. ತುಂಬ ದಿನ ಕ್ಲೀನ್ ಮಾಡದೆ ಬಿಟ್ಟರೆ ಈ ರೀತಿ ಕಪ್ಪಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೆನೆಸ್ಕೊಂಡು ಒಂದು ಹೀನೋ ಪ್ಯಾಕ್ನ ಕಟ್ ಮಾಡಿಕೊಂಡು ಅದರಲ್ಲಿ ಸಂಪೂರ್ಣವಾಗಿ ಹಾಕ್ಕೊಳ್ಬೇಕು. ಅದಾದ ನಂತರ ಒಂದು ಅರ್ಧ ಭಾಗದಷ್ಟು ನಿಂಬೆ ರಸ, ಈ ನಿಂಬೆ ರಸ ಕೂಡ ಹಿಂಡ್ಕೊಳ್ಬೇಕು. ಜೊತೆಗೆ ಉಪ್ಪು, ಕಲ್ಲುಪ್ಪಿದ್ರೂ ನಡೆಯುತ್ತೆ ಅಥವಾ ಪುಡಿ ಉಪ್ಪಿದ್ರೂ ಆಗುತ್ತೆ. ಉಪ್ಪು ಕೂಡ ಹಾಕ್ಕೊಳ್ಬೇಕು ಒಂದು ಅರ್ಧ ಸ್ಪೂನಷ್ಟು. ಅದಾದ ನಂತರ ಈಗ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಸರ್ಪಿನ ಪೌಡರ್ನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ನೆನೆಲಿಕ್ಕೆ ಬಿಡಬೇಕು. ಒಂದು 5ರಿಂದ 10 ನಿಮಿಷ ನೆನೆಬೇಕು ಚೆನ್ನಾಗಿ. ನೆಂದರೆ ಸಾಫ್ಟಾಗಿ ಜೊತೆಗೆ ಬ್ರಷ್ ಮಾಡಿದಾಗ ನೀಟಾಗಿ ಬರುತ್ತೆ ಗಲೀಜು. ನೆಕ್ಸ್ಟು ನಾನಿಲ್ಲಿ ಒಂದು ಮೇಣದ ಬತ್ತಿನ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಹಳೆ ಬ್ರಷ್ನ ತೊಗೊಂಡಿದ್ದೀನಿ, ಯೂಸ್ ಮಾಡದಿರೋ ಅಂಥ ಬ್ರಷ್ಷು. ಅದನ್ನು ಸ್ವಲ್ಪ ಜಿನ್ಗಿಸ್ಕೊಳ್ಬೇಕು ಮಧ್ಯದಲ್ಲಿ. ನೋಡಿ, ಈ ರೀತಿ ಜಿನ್ಗಿಸ್ಕೊಂಡು ಬೆಂಡ್ ಮಾಡ್ಕೊಳ್ಬೇಕು, ಬ್ಯಾಕಿಗೆ ಬೆಂಡ್ ಮಾಡ್ಕೊಳ್ಬೇಕು. ಈ ರೀತಿ ಬೆಂಡ್ ಮಾಡೋದ್ರಿಂದ ಬ್ರಷ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ನೆನೆಸಿಟ್ಟಿದ್ದಂಥ ಮಿಕ್ಸಿ ಜಾರ್ನ ತೊಗೊಂಡು ಹಾಗೆ ಬೆಂಡ್ ಮಾಡ್ಕೊಂಡಿರೋ ಅಂಥ ಬ್ರಷ್ನ ಯೂಸ್ ಮಾಡಿಕೊಂಡು ನೀಟಾಗಿ ಉಜ್ಜಬೇಕು. ಸಂಧಿ ಮೂಲೆ ಎಲ್ಲ ಉಜ್ಕೊಳ್ಬೇಕು ನೀಟಾಗಿ. ನೆನೆಸಿಟ್ಟಿರೋದ್ರಿಂದ ಸಾಫ್ಟಾಗಿರುತ್ತೆ, ತುಂಬ ಬೇಗ ಬಿಟ್ಬಿಡುತ್ತೆ. ತುಂಬ ಶ್ರಮ ಏನು ಹಾಕೋದು ಬೇಡ. ನೀಟಾಗಿ ಉಜ್ಜಿದ ತಕ್ಷಣ ಗಲೀಜೆಲ್ಲ ಬಿಟ್ಕೊಳ್ಳುತ್ತೆ. ಲಾಂಗ್ ಟೈಮಿಂದ ಹಾಗೆ ಇಟ್ಟಿದ್ದರೆ ಕ್ಲೀನ್ ಮಾಡದೆ ಅದನ್ನು ತುಂಬ ಟೈಮ್ ನೆನೆಸಿ ನೀರಲ್ಲಿ, ಅದಾದ ನಂತರ ಹೀನೋ ಮತ್ತು ಉಪ್ಪು ಜೊತೆಗೆ ಸ್ವಲ್ಪ ಸೊರ್ಪಿನ ಪೌಡರು ಹಾಗೆ ಲೆಮನ್ನ ಹಾಕಿ ಮತ್ತೆ ಒಂದು 10ರಿಂದ 15 ನಿಮಿಷನೇ ನೆನೆಸಿಡಬೇಕಾಗುತ್ತೆ. ಆಗ ಬಿಡುತ್ತೆ. ತುಂಬ ಲಾಂಗ್ ಟೈಮ್ ಇದ್ದರೆ, ಒಂದು ವೇಳೆ ಆವಾಗವಾಗ ಕ್ಲೀನ್ ಮಾಡ್ತಾಯಿದ್ದರೆ ತುಂಬ ಶ್ರಮ ಹಾಕಿ ಉಜ್ಜೋದೇನು ಬೇಡ, ಹಾಗೆ ತುಂಬ ನೆನೆಸಿಡೋದು ಏನು ಬೇಡ. 5 ನಿಮಿಷ ನೆನೆಸಿಟ್ರೆ ಸಾಕು, ಬೇಗ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಸಂಧಿ ಮೂಲೆ ಎಲ್ಲ ಕ್ಲೀನಾಗಿ ಉಜ್ಜಬೇಕು. ಬ್ರಷ್ನ ಬೆಂಡ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ಕಡೆಗೂ ಹೋಗುತ್ತೆ ಬ್ರಷ್ಷು, ಈಸಿಯಾಗಿ ಕ್ಲೀನ್ ಆಗುತ್ತೆ. ಮೇಲೆಲ್ಲ ಈ ರೀತಿ ಇಟ್ಕೊಂಡು ಗಟ್ಟಿಯಾಗಿ ಅದನ್ನು ಉಜ್ಕೊಳ್ಬೇಕು. ರಬ್ಬರಲ್ಲಿ ಕೂಡ ಗಲೀಜಿರುತ್ತೆ. ಕ್ಲೀನಾಗಿದೆ, ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಈಗ ಇದನ್ನು ನೀರಿನಲ್ಲಿ ನೀಟಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ನೀರಲ್ಲಿ ತೊಳ್ಕೊಂಡಿದ್ದೀನಿ. ಮತ್ತೊಮ್ಮೆ ವಿಮ್ ಅಥವಾ ವಿಮ್ ಜೆಲ್ನ ಹಾಕ್ಕೊಂಡು ಇನ್ನೊಮ್ಮೆ ಸಂದಿಯಲ್ಲೆಲ್ಲ ಬ್ರಷ್ ಹಾಕಿ ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಮತ್ತೆ ಏನಾದರೂ ಸಣ್ಣ ಪುಟ್ಟ ಗಲೀಜು ಉಳಿದಿದ್ರೆ ಅದು ಕೂಡ ಕ್ಲೀನ್ ಆಗಿಬಿಡುತ್ತೆ.
ಅದಾದ ನಂತರ ಮಿಕ್ಸಿ ಜಾರ್ನ ಹೊರಭಾಗದಲ್ಲಿ ಕೂಡ ಅದೇ ಬ್ರಷ್ನಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು. ಸಂದಿಯಲ್ಲೆಲ್ಲ ಹಾಗೆ ಕೂತಿರುತ್ತೆ ಗಲೀಜು. ಈ ರೀತಿ ಉಜ್ಜೋದ್ರಿಂದ ಕ್ಲೀನ್ ಆಗಿಬಿಡುತ್ತೆ, ಫ್ರೆಶ್ ಆಗುತ್ತೆ ಮಿಕ್ಸಿ ಜಾರು. ಈ ರೀತಿ ಓಲ್ಡ್ ಬ್ರಷ್ಗಳಿಂದನೂ ತುಂಬ ಉಪಯೋಗ ಇದೆ. ಬ್ರಷ್ ಮಾಡಿ ತುಂಬ ಹಳೇದಾದರೆ ಎಸ್ದು ಬಿಡ್ತೀವಿ. ಎಸೆಯೋ ಬದಲು ಈ ರೀತಿ ಎತ್ತಿಟ್ಕೊಂಡ್ರೆ ತುಂಬ ಉಪಯೋಗಕ್ಕೆ ಬರುತ್ತೆ. ದೊಡ್ಡ ದೊಡ್ಡ ಬ್ರಷೆಲ್ಲ ಹಾಕಿ ಈ ಥರ ಚಿಕ್ಕ ಪುಟ್ಟ ವಸ್ತುಗಳನ್ನ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ಟೂತ್ ಬ್ರಷಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಚಿಕ್ಕದಾಗಿರೋದ್ರಿಂದ ಈಸಿಯಾಗಿ ಉಪಯೋಗಿಸ್ಕೊಳ್ಬೋದು. ಈಗ ಕ್ಲೀನ್ ಆಗಿದೆ. ನಾನು ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಆದ ನಂತರ ನೋಡಿ ಈ ರೀತಿ ಆಗಿದೆ, ಕ್ಲೀನ್ ಆಗಿದೆ ಎಲ್ಲ ನೀಟಾಗಿ, ಗಲೀಜು ಯಾವುದು ಉಳಿದಿಲ್ಲ, ಸ್ವಚ್ಛವಾಗಿದೆ. ಈ ರೀತಿ ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಿದ್ರೆ ಹೊಸ ಮಿಕ್ಸಿ ಜಾರ್ ಥರನೇ ಇರುತ್ತೆ, ತುಂಬ ಕ್ಲೀನಾಗಿರುತ್ತೆ. ತುಂಬ ಲಾಂಗ್ ಟೈಮ್ ಆದರೆ ಅದರಲ್ಲಿ ಸಣ್ಣ ಪುಟ್ಟ ಕಲೆಗಳು ಉಳಿಯುತ್ತೆ. ನೆಕ್ಸ್ಟು ನಾನು ಮಿಕ್ಸಿ ಜಾರ್ನ ಒಳಭಾಗದಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಓಲ್ಡ್ ನ್ಯೂಸ್ ಪೇಪರ್ ಇದ್ದರೆ ಅದನ್ನು ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರನ್ನ ಹಾಕಬೇಕು. ನೀರನ್ನ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದನ್ನು ನೀರಿನಿಂದ ವಾಶ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡಿದ್ಮೇಲೆ ಈ ರೀತಿ ಆಗಿದೆ. ಈಗ ಇದನ್ನು ನೀರಿನಿಂದ ವಾಶ್ ಮಾಡ್ಕೊಳ್ಬೇಕು. ನೀರನ್ನು ಜೋರು ಬಿಟ್ಟು ವಾಶ್ ಮಾಡ್ಕೊಳ್ಬೇಕು. ಜೋರು ಬಿಟ್ಟು ನೀರನ್ನು ವಾಶ್ ಮಾಡೋದ್ರಿಂದ ಒಳಗಡೆ ಏನಾದರೂ ಗಲೀಜು ಕಟ್ಕೊಂಡಿದ್ರೆ ಅದು ಕಿತ್ಕೊಂಡು ಬರುತ್ತೆ ಹೊರಗಡೆಗೆ, ಸ್ವಚ್ಛವಾಗುತ್ತೆ. ಇದ್ರ ಜೊತೆಗೆ ಉಪ್ಪು ಕೂಡ ಹಾಕ್ಬೋದು. ಕಲ್ಲುಪ್ಪು ಹಾಕಿ ಗ್ರೈಂಡ್ ಮಾಡಿದ್ರೆ ಮಿಕ್ಸಿ ಜಾರು ಶಾರ್ಪ್ ಆಗುತ್ತೆ ಬ್ಲೇಡು, ಹಾಗೆ ಕ್ಲೀನ್ ಕೂಡ ಆಗುತ್ತೆ. ನೋಡಿ ಎಷ್ಟು ಕ್ಲೀನ್ ಆಯಿತು, ಸ್ವಚ್ಛವಾಯಿತು. ಒಳಗಡೆ ಏನಾದರೂ ಗಲೀಜು ಕಟ್ಕೊಂಡಿದ್ರೆ, ಮಸಾಲ ಇದ್ದರೆ ತುಂಬ ದಿನದಿಂದ ಕ್ಲೀನ್ ಆಗುತ್ತೆ. ನೆಕ್ಸ್ಟು ಮಿಕ್ಸಿನ ತೊಗೊಂಡಿದ್ದೀನಿ. ಮಿಕ್ಸಿ ಎಣ್ಣೆ ಆರಿರುತ್ತೆ, ಮಸಾಲ ಬಿದ್ದಿರುತ್ತೆ, ಡಸ್ಟ್ ಕೂತಿರುತ್ತೆ, ತುಂಬ ದಿನ ಆಗಿರುತ್ತೆ ಕ್ಲೀನ್ ಮಾಡಿ. ಆ ಥರ ಇದ್ದರೆ ಸೋಪ್ ನೀರಲ್ಲಿ ಈಸಿಯಾಗಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಬ್ರಷ್ ಮಾಡಬೇಕಾಗುತ್ತೆ. ಬ್ರಷ್ ಮಾಡಿದ್ರೆ ಸ್ಕ್ರ್ಯಾಚಸ್ ಆಗುತ್ತೆ. ಸ್ಕ್ರ್ಯಾಚಸ್ ಬೀಳದೆ ಹಾಗೆ ಬ್ರಷ್ ಮಾಡದೆ ಆರಾಮಾಗಿ ಹೇಗೆ ಕ್ಲೀನ್ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ಹ್ಯಾಂಡ್ ಸ್ಯಾನಿಟೈಸರ್ ಇದ್ದರೆ ಸಾಕು. ಅದು ಓಲ್ಡ್ ಸ್ಯಾನಿಟೈಸರು ಯೂಸ್ ಮಾಡದೆ ಇಟ್ಟಿರೋ ಅಂಥದ್ದು ಆಗುತ್ತೆ. ಒಂದು ವೇಳೆ ಚೆನ್ನಾಗಿರೋದಿದ್ದರೂ ಕೂಡ ಹೊಸದು, ಅದು ಬೇಡ ಅಂದರೆ ಈ ಥರ ಯೂಸ್ ಮಾಡ್ಕೊಳ್ಬೋದು. ಈಗ ಮಿಕ್ಸಿ ಜಾರ್ನ ಮೇಲೆ ಹ್ಯಾಂಡ್ ಸ್ಯಾನಿಟೈಸರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಸ್ಪ್ರೇ ಮಾಡಿ ಕಾಟನ್ ಹತ್ತಿ ಅಥವಾ ಕಾಟನ್ ಬಟ್ಟೆ ಯಾವುದಾದ್ರೂ ಇದ್ದರೂ ನಡೆಯುತ್ತೆ. ಹತ್ತಿ ಇದ್ದರೆ ಇನ್ನೂ ಒಳ್ಳೆಯದೇ. ಹತ್ತಿ ಇಲ್ಲ ಅಂದರೆ ಕಾಟನ್ ಬಟ್ಟೆಯನ್ನು ತೊಗೊಂಡು ಈ ರೀತಿ ಉಜ್ಬೋದು. ನಾನಿಲ್ಲಿ ಹತ್ತಿನಲ್ಲಿ ಉಜ್ಜುತ್ತಾ ಇದ್ದೀನಿ. ತುಂಬ ಹಳೇದಾಗಿದ್ದರೆ ಮಿಕ್ಸಿ ಕ್ಲೀನ್ ಮಾಡಿ, ಅಥವಾ ಹಳೆ ಕಲೆಗಳಿದ್ದರೆ, ಹಳೇದು ಗಲೀಜು ಏನಾದರೂ ಉಳ್ಕೊಂಡಿದ್ರೆ ಅದನ್ನು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷ ಬಿಡಬೇಕಾಗುತ್ತೆ ಸ್ಪ್ರೇ ಮಾಡಿ. ಒಂದು ವೇಳೆ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಆ ರೀತಿ ತುಂಬ ಟೈಮೇನು ಬಿಡೋದು ಬೇಡ. ಈ ರೀತಿ ಸ್ಪ್ರೇ ಮಾಡಿ ಹತ್ತಿನಲ್ಲಿ ಹಾಕಿ ಉಜ್ಜಿದ ತಕ್ಷಣ ಕ್ಲೀನ್ ಆಗಿಬಿಡುತ್ತೆ. ನಾನಿಲ್ಲಿ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ, ಹಾಗಾಗಿ ಜಾಸ್ತಿ ಟೈಮೇನು ಬಿಟ್ಟಿಲ್ಲ. ಹಾಗೆ ಸ್ಪ್ರೇ ಮಾಡಿ ಹತ್ತಿನಲ್ಲಿ ತೊಗೊಂಡು ಹಾಗೆ ಉಜ್ಜಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು 2-3 ಸಲ ಈ ರೀತಿ ಉಜ್ಜಿ ಕ್ಲೀನ್ ಮಾಡಿದ್ರೆ ಸಾಕು, ಕ್ಲೀನ್ ಆಗಿಬಿಡುತ್ತೆ. ಅದಾದ ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಹ್ಯಾಂಡ್ ಕರ್ಚಿಫ್ ಇದ್ದರೆ ಸಾಕು. ಅದಕ್ಕೆ ಸ್ವಲ್ಪ ಶಾಂಪು ಅಥವಾ ಫೇಸ್ ವಾಶ್ ಏನಾದರೂ ಆಗುತ್ತೆ, ಅದನ್ನು ಲಿಕ್ವಿಡ್ನ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಅದರಲ್ಲಿ ಮತ್ತೊಮ್ಮೆ ನೀಟಾಗಿ ಈ ರೀತಿ ಒರೆಸ್ಕೊಳ್ಬೇಕು. ಮತ್ತು ಏನಾದರೂ ಸಣ್ಣ ಪುಟ್ಟ ಗಲೀಜು ಉಳಿದಿದ್ರೆ ಕ್ಲೀನ್ ಆಗಿಬಿಡುತ್ತೆ, ಸ್ವಚ್ಛವಾಗುತ್ತೆ, ಹೊಸ ಮಿಕ್ಸಿ ಥರ ಫೀಲ್ ಬರುತ್ತೆ.
ಎಲ್ಲ ಕಡೆಯೂ ಇದೇ ರೀತಿ ಉಜ್ಜಿ ನೀಟಾಗಿ ಒರೆಸ್ಕೊಳ್ಬೇಕು. ನೀರು ಹಾಕದೆ ಹಾಗೆ ಡ್ರೈ ಕರ್ಚಿಪ್ನಲ್ಲೇ ನಾನು ಒರೆಸ್ತಾ ಇದ್ದೀನಿ ಅದನ್ನು. ಮತ್ತು ಸೋಪೇನು ಹಾಕೋದು ಬೇಡ, ಸೋಪು ಬ್ರಷ್ಷು ಏನು ಹಾಕೋದು ಬೇಡ, ನೀಟಾಗಿಬಿಡುತ್ತೆ. ಹಾಗೆ ಮಿಕ್ಸಿ ಒಳಗಡೆ ಕೂಡ ಗಲೀಜು ಹಾಗೆ ಕೂತ್ಬಿಟ್ಟಿರುತ್ತೆ, ಅದನ್ನು ಕೂಡ ಡೈಲಿ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತಿದ್ರೆ ಅದು ಕೂಡ ಸ್ವಚ್ಛವಾಗಿರುತ್ತೆ. ಅದಕ್ಕೂ ಕೂಡ ಈ ರೀತಿ ಹತ್ತಿನಲ್ಲಿ ಒರೆಸ್ಕೊಂಡು ಅದಕ್ಕೂ ಸ್ವಲ್ಪ ಲೈಟಾಗಿ ಸ್ಯಾನಿಟೈಸರ್ನ ಸ್ಪ್ರೇ ಮಾಡ್ಕೊಳ್ಬೇಕು. ಸ್ಪ್ರೇ ಆದಮೇಲೆ ಸಂಧಿ ಮೂಲೆಯಲ್ಲಿರುವಂಥ ಗಲೀಜೆಲ್ಲ ಸಾಫ್ಟ್ ಬರುತ್ತೆ. ಅದಾದಮೇಲೆ ಈ ರೀತಿ ಕಾಟನ್ ಅಥವಾ ಕಾಟನ್ ಬಟ್ಟೆನ ತೊಗೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗುತ್ತೆ, ಸ್ವಚ್ಛವಾಗಿ ಕಾಣುತ್ತೆ. ಒಳಗಡೆ ಕೂಡ ಗಲೀಜೇನು ಉಳಿಯೋದಿಲ್ಲ ಈ ರೀತಿ ಕ್ಲೀನ್ ಮಾಡೋದ್ರಿಂದ. ಅದಾದಮೇಲೆ ಸೈಡಲ್ಲಿ ಕೂಡ ಗಲೀಜು ಕೂತಿರುತ್ತೆ, ಅದನ್ನು ಕೂಡ ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಸಂದಿಯಲ್ಲಿ ಕೂಡ ಹಾಕಿ ಈ ರೀತಿ ತೆಗೆದ್ರೆ ಅದು ಬಂದುಬಿಡುತ್ತೆ ಹೊರಗಡೆಗೆ ಗಲೀಜು. ತುಂಬ ಈಸಿ ಕೂಡ, ಕಷ್ಟ ಏನಾಗೋದಿಲ್ಲ. ಉಜ್ಜಬೇಕು, ತೊಳಿಬೇಕು, ತಿಕ್ಕಬೇಕು, ಟೈಮ್ ತುಂಬ ಬೇಕಾಗುತ್ತೆ ಅನ್ನೋ ಥರ ಏನಿಲ್ಲ. ಕೇವಲ ಒಂದು 5ರಿಂದ 10 ನಿಮಿಷದೊಳಗಡೆ ಮುಗ್ದೋಗ್ಬಿಡುತ್ತೆ ಆರಾಮಾಗಿ. ತುಂಬ ಏನು ಶ್ರಮ ಹಾಕೋದು ಬೇಡ. ಹಾಗೆ ಒಂದು ಕಾಟನ್ ಬಟ್ಟೆನ ಅಥವಾ ಹ್ಯಾಂಡ್ ಕರ್ಚಿಪ್ನ ತೊಗೊಂಡು ಈ ರೀತಿ ಒಳಗಡೆ ಕೂಡ ನೀಟಾಗಿ ಒರೆಸ್ಕೊಳ್ಬೇಕು, ಸ್ವಚ್ಛವಾಗುತ್ತೆ. ತುಂಬ ಏನು ಅವಾಗವಾಗ ಮಾಡಬೇಕಂತ ಏನಿಲ್ಲ. ಹಾಗೆ ವಾರಕ್ಕೊಮ್ಮೆ ಈ ರೀತಿ ಮಾಡ್ತಾಯಿದ್ರೆ ಮಿಕ್ಸಿ ಜಾರ್ ಎರಡೂ ಕೂಡ ಕ್ಲೀನ್ ಇರುತ್ತೆ. ತುಂಬ ದಿನ ಬಳಕೆ ಬರುತ್ತೆ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡು ಉಪಯೋಗಿಸೋದ್ರಿಂದ. ನೋಡಿ ಎಷ್ಟು ನೀಟಾಗಿತ್ತು, ಸ್ವಚ್ಛವಾಗಿದೆ, ಒಳಗಡೆ ಏನೂ ಕೂಡ ಉಳಿದಿಲ್ಲ, ಅಷ್ಟು ನೀಟಾಗಿದೆ. ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತೀವಿ ಅಂದರೆ ಸ್ಯಾನಿಟೈಸರು ಏನು ಬೇಕಾಗಲ್ಲ. ಹಾಗೆ ಒಂದು ಕಾಟನ್ ಬಟ್ಟೆನ ತೊಗೊಂಡು ನೀಟಾಗಿ ಒಳಗಡೆ ಒರೆಸ್ಕೊಳ್ಬೋದು. ಹೊರಗಡೆಗೆ ಮಾತ್ರ ಲೈಟಾಗಿ ಸ್ಪ್ರೇ ಮಾಡಿಕೊಂಡ್ರೆ ಬೇಕಾಗುತ್ತೆ. ಹೊರಗಡೆ ಜಾಸ್ತಿ ಕೂತಿರುತ್ತೆ ಡಸ್ಟು, ಗಲೀಜು, ಎಣ್ಣೆ ಆರಿರೋದು, ಜೊತೆಗೆ ಮಸಾಲೆ ಎಲ್ಲ ಬಿದ್ದಿರುತ್ತೆ. ಹಾಗಾಗಿ ನೆಕ್ಸ್ಟು ಅದೇ ಕಾಟನ್ ಬಟ್ಟೆ ಅಥವಾ ಹ್ಯಾಂಡ್ ಕರ್ಚಿಪ್ನ ತೊಗೊಂಡು ಈ ರೀತಿ ಸಂದಿಯಲ್ಲೆಲ್ಲ ಒಮ್ಮೆ ತೋರಿಸಿದ್ರೆ ಅಲ್ಲಿರೋ ಗಲೀಜು ಕೂಡ ಹೊರಗಡೆ ಬಂದುಬಿಡುತ್ತೆ. ಅದಾದ ನಂತರ ಮತ್ತೆ ಅದೇ ಬಟ್ಟೆನ ನೀಟಾಗಿ ತೊಳ್ಕೊಂಡು ಹಿಂಡ್ಕೊಂಡು ಡ್ರೈ ಮಾಡಿಕೊಂಡು ಮತ್ತೊಮ್ಮೆ ಮೇಲೆಲ್ಲ ಒರೆಸ್ಕೊಳ್ಬೇಕು. ಆಗ ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ, ಕ್ಲೀನ್ ಆಗುತ್ತೆ. ನಂತರ ವೈರ್ ಕೂಡ ಅದೇ ಬಟ್ಟೆನಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ರಬ್ಬರ್ ತೊಗೊಂಡು ಈ ರೀತಿ ವೈರನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿ ಆ ರಬ್ಬರ್ನ ಹಾಕಿ ಎತ್ತಿಟ್ಟರೆ ಸ್ಪೇಸ್ ಕೂಡ ಉಳಿಯುತ್ತೆ, ಕ್ಲೀನಾಗಿ ಕೂಡ ಕಾಣುತ್ತೆ. ರೆಡಿಯಾಗಿದೆ ನೋಡಿ, ನೀಟಾಗಿ ಕಾಣಿಸ್ತಾ ಇದೆ, ಪಳ ಪಳ ಹೊಳಿತಾ ಇದೆ, ಹೊಸ ಮಿಕ್ಸಿ ಥರ ಕಾಣಿಸ್ತಾ ಇದೆ. ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಈ ಟಿಪ್ಸು. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.